ಬಿಗಿನರ್ಸ್ ಈ ರೀತಿ ಅಳತೆ ಮಾಡಿ ಇಟ್ಕೊಂಡು ಅಡುಗೆ ಮಾಡೋದು ತುಂಬ ಒಳ್ಳೆಯದು, ವೇಸ್ಟ್ ಆಗೋದಿಲ್ಲ. ನಾನು ಮೂರು ಗ್ಲಾಸ್ ಹಾಕಿದ್ದೀನಿ, ಇದು ಇಬ್ರಿಗಾಗುತ್ತೆ. ಇನ್ನು ಸ್ವಲ್ಪ ಜಾಸ್ತಿ ಬೇಕು ಅಂದವ್ರು ನಾಲ್ಕು ಗ್ಲಾಸ್ ಹಾಕೊಂಡು ಸಾಕು, ಇಬ್ಬರು ಆರಾಮ್ಸೆ ತಿನ್ಬೋದು. ಒಂದು ಗ್ಲಾಸಿಗೆ ಎರಡು ಮೆಣಸಿನ್ಕಾಯಿ ಅಂತ ನಾನು ಆರು ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ದೊಡ್ಡದು ಈರುಳ್ಳಿ, ಎಷ್ಟು ಒಂದೇ ಒಂದು ಚಿಕ್ಕ ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಅಷ್ಟೇ. ಈಗ ನಾನು ಎಣ್ಣೆ ಹಾಕಿ ಸಾಸಿವೆ ಸಿಟ್ಟಿದ ಮೇಲೆ ಕಡಲೆಬೇಳೆ ಹಾಕಿ, ಕಡಲೆಬೇಳೆ ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ನಾನು ಅದಕ್ಕೆ ಕಡಲೆ ಬೀಜನ ಆ್ಯಡ್ ಮಾಡ್ತೀನಿ. ಕಡಲೆ ಬೀಜನೂ ಸ್ವಲ್ಪ ಫ್ರೈ ಆಯಿತು ಅನಿಸ್ತಿದ್ದಂಗೆ ನಾನು ಅದಕ್ಕೆ ಕರಿಬೇವನ್ನು ಮಿಕ್ಸ್ ಮಾ ಹಾಕ್ಕೊಂಡು ಅದನ್ನು ಫ್ರೈ ಮಾಡಿಕೊಂಡು, ಈಗ ನಾನು ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿನ ಒಟ್ಟಿಗೆ ಹಾಕ್ಕೊಂಡು ಫ್ರೈ ಮಾಡ್ತೀನಿ. ಹಸಿರು ಮೆಣಸಿನ್ಕಾಯಿ ಕೂಡ ತುಂಬ ಚೆನ್ನಾಗಿ ಫ್ರೈ ಆಗಬೇಕು ಆಯಿಲಲ್ಲಿ. ಸೊ ಹಾಗಾಗಿ ನಾನು ಯಾವಾಗಲೂ ಯೂಶ್ವಲಿ ಎರಡು ಒಟ್ಟಿಗೆ ಹಾಕೋದು. ಮತ್ತು ಟೊಮೊಟೊನ ನಾನು ಮೊದಲೇ ಕಟ್ ಮಾಡಿ ಸೈಡಲ್ಲಿ ಇಟ್ಕೊಂಡಿರ್ತೀನಿ. ಇದು ಫ್ರೈ ಆಗೋವರೆಗೂ ನಾನು ಇದನ್ನು ನೀಟಾಗಿ ಫ್ರೈ ಮಾಡ್ಕೊತೀನಿ. ಇದು ಫ್ರೈ ಆಗೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ ಒಂದು ಫೈವ್ ಮಿನಿಟ್ಸ್ಗೆಲ್ಲ ಅವಲಕ್ಕಿ ನೆಂದೋಗ್ಬಿಟ್ಟಿರುತ್ತೆ. ಅವಲಕ್ಕಿನ ನಾನು ನೀರು ಸೋರಿಸಿ ಸೈಡ್ಗೆ ಇಡ್ತೀನಿ. ಈಗ ಟೊಮೊಟೊ ಹಂಗೆ ಹಾಕ್ಕೊಂಡು ಅದನ್ನು ಫ್ರೈ ಮಾಡ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಅರಿಶಿನ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಅವಲಕ್ಕಿ ತುಂಬ ನೆನೆಯೋಕೆ ಬಿಡಬಾರ್ದು, ಚೆನ್ನಾಗಿರೋದಿಲ್ಲ. ಸ್ವಲ್ಪ ಅದು ನೆಂದಿದೆ ಅಂತಿದ್ದಂಗೆ ನಾನು ನೀರು ಸೋರಿಸಿ ಇಟ್ಬಿಡಬೇಕು, ಅದು ಬೆಸ್ಟು, ತುಂಬ ಚೆನ್ನಾಗಿರುತ್ತೆ. ಅದು ಮೆತ್ತ ಮೆತ್ತಗಾಗೋದಿಲ್ಲ, ಪುಡಿ ಪುಡಿ ಆಗೋದಿಲ್ಲ, ನೀಟಾಗಿರುತ್ತೆ. ಈಗ ಆಲ್ಮೋಸ್ಟ್ ಇದು ಬೆಂದಿದೆ. ಈರುಳ್ಳಿ ಟೊಮೊಟೊ ಎಲ್ಲನೂ ಸಹ ಟೊಮೊಟೊಸ್ ಸ್ಮ್ಯಾಶ್ ಆಗೋ ಲೆವೆಲಿಗೆ ಬಂತು ಅಂದರೆ ಆವಾಗ ಅದು ನೀಟಾಗಿ ಫ್ರೈ ಆಗಿದೆ ಅಂತ ಅರ್ಥ. ಆಗ ಈ ಒಂದು ಅವಲಕ್ಕಿಯಲ್ಲಿ ನೀರೇನು ಇಲ್ಲದೆ ಇರೋ ರೀತಿಯಲ್ಲಿ ನೀಟಾಗಿ, ಅಕಸ್ಮಾತ್ ನೀರಿದ್ರೂ ಅದನ್ನು ಹಿಂಡ್ಬಿಟ್ಟು ಹಾಕ್ಕೊಳ್ಳಿ ಬಾಣಲೆಗೆ. ಅದ್ರ ಮೇಲೆ ಕರಿಬೇವಿನ ಸೊಪ್ಪು, ಕಟ್ ಮಾಡಿರೋ ಕರಿಬೇವಿನ ಸೊಪ್ಪನ್ನ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಿಮ್ಗೆ ಅವಲಕ್ಕಿ ರೆಡಿ ಆಗಿಬಿಡುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ, ಮಾಡ್ಕೊಂಡು ತಿನ್ಬೋದು. ಮತ್ತು ಬೇಗ ಆಗುವಂಥ ಟಿಫನ್ ಇದು. ಫ್ರೆಷರ್ಸ್ ಯಾರ್ಯಾರೆಲ್ಲ ಇದನ್ನು ಟ್ರೈ ಮಾಡ್ತೀರಾ, ಪ್ಲೀಸ್ ನನ್ನ ವೀಡಿಯೋಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ಸಪೋರ್ಟ್ ಮಾಡಿ. Thank you.